Hi friends, welcome back to my channel. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇವತ್ತು ನಾವು ಈ ವಿಡಿಯೋದಲ್ಲಿ ಮಹೂರ ಮಹಾರಾಷ್ಟ್ರದ ರೇಣುಕಾ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಹೂರ ಅಥವಾ ಮಹೂರ್ಗಢ ಭಾರತದ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯಲ್ಲಿರುವ ಒಂದು ಪಟ್ಟಣ ಮತ್ತು ಧಾರ್ಮಿಕ ಸ್ಥಳವಾಗಿದೆ. ಮಹೂರ ಹಿಂದೂ ದೇವರು ದತ್ತಾತ್ರೇಯನ ಜನ್ಮಸ್ಥಳವಾಗಿದೆ. ದತ್ತಾತ್ರೇಯ ಪೋಷಕರಾದ ಅತ್ರಿ ಋಷಿ ಮತ್ತು ಸತಿ ಅನಸೂಯ ಮಾತಾ ಇಲ್ಲಿ ವಾಸಿಸುತ್ತಿದ್ದರು. ಬ್ರಹ್ಮದೇವ, ವಿಷ್ಣುದೇವ ಮತ್ತು ಶಿವ ಒಮ್ಮೆ ಮಾತೆಯ ಬಗ್ಗೆ ಅವಳಿಗಿಂತ ಹೆಚ್ಚು ಪವಿತ್ರ ಮತ್ತು ಪರಿಶುದ್ಧರು ಯಾರೂ ಇಲ್ಲ ಎಂದು ಎಂಬ ಸುದ್ದಿಯನ್ನು ಪಡೆದರು. ಆಕೆಯ ಧರ್ಮನಿಷ್ಠೆಯನ್ನು ಪರೀಕ್ಷಿಸಲು ಅವರು ಭಿಕ್ಷೆ ಬೇಡುವ ವೇಷದಲ್ಲಿ ಬಂದರು. ಮಹೂರ ಬಳಿ ತಾಲ್ ಮಹಾಗಾಂವ್ ವಿದರ್ಭದ ಹಿವಾರ್ ಸಂಗಮ ಗ್ರಾಮದಲ್ಲಿ ಪೆಂಗಂಗ್ ಮತ್ತು ಪುಸ್ ನದಿಗಳ ಧಾರ್ಮಿಕ ಸಂಗಮವಿದೆ. ಅಲ್ಲಿಂದ ನದಿ ಉತ್ತರಕ್ಕೆ ಹರಿಯುತ್ತದೆ. ಪೆಂಗಂಗ್ ನದಿ ವಿದರ್ಭ ಮತ್ತು ಮರಾಠವಾಡ ನಡುವೆ ಗಡಿಯನ್ನು ರೂಪಿಸುತ್ತದೆ. ನದಿ ದಡಗಳಿಂದಾಗಿ ಮಹೂರ ಮರಾಠವಾಡದ ಒಳಗೆ ಕೆಲ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮಾಹೂರ್ ರೇಣುಕಾ ದೇವಿಯ ಹೆಸರು ಅಂದ್ರೆ ಅಡ್ಡ ಹೆಸರು ಮಹೂರ್ಗಢ, ಹೌದಾ? ಇನ್ನು ಮಾಹೂರ್ನಲ್ಲಿರುವ ಮೂರು ಪರ್ವತಗಳಿವೆ. ಮೊದಲನೇದು ಪರಶುರಾಮ ದೇವರ ತಾಯಿ ರೇಣುಕಾ ಮಹಾದೇವಿ ಮಾತಾ ದೇವಾಲಯವಾಗಿದೆ. ಇನ್ನೆರಡು ದತ್ತ ಶಿಖರ ಮತ್ತು ಅತ್ರಿ ಅನಸೂಯ ಶಿಖರ ದೇವಾಲಯಗಳು ಎಂದು ನಾವು ಕರಿತೀವಿ. ದತ್ತ ಶಿಖರವು ಎಲ್ಲಕ್ಕಿಂತ ಅತ್ಯುನ್ನತವಾಗಿದೆ. ಮಾಹೂರ್ನಲ್ಲಿ ರೇಣುಕಾ ಮಾತೆಗೆ ಪವಿತ್ರ ದೇವಾಲಯವಿದೆ. ಇದನ್ನು ರಾಜ್ಯದ ಮೂರುವರೆ ಶಾಕ್ತಪೀಠಗಳಲ್ಲಿ ಒಂದೆಂದು ಪರಿಗಣಿಸಬಹುದಾಗಿದೆ. ಪ್ರತಿ ವರ್ಷ ವಿಜಯದಶಮಿ ಸಂದರ್ಭದಲ್ಲಿ ಇಲ್ಲಿ ದೊಡ್ಡ ಜಾತ್ರೆ ಸಹ ನಡೆಯುತ್ತದೆ. ಇಂದಿನ ತೆಲಂಗಾಣದಲ್ಲಿ ಎಲ್ಲೋ ಪವಿತ್ರ ಕಾಮಧೇನು ಹಸುವನ್ನು ಹಿಡಿಯಲು ಬಯಸಿದ್ದಕ್ಕಾಗಿ ಸಹಸ್ರಾರ್ಜುನರು ರೇಣುಕಾ ಮಹಾರ್ ದೇವಿಯ ಮೇಲೆ ದಾಳಿ ಮಾಡಿದನು. ಈ ಹಸುವಿಗೆ ಆಸೆಗಳನ್ನು ಪೂರೈಸುವ ದೈವಿಕ ಶಕ್ತಿ ಇದೆ. ಅತಿಥಿ ಅತಿಥಿಯಿಂದ ನಿಮ್ಮ ಸ್ವಂತ ಆಯ್ಕೆಯ ಉಡುಗೊರೆಯನ್ನು ಕೇಳುವುದು ಕರೆಯಲ್ಪಡುವುದಿಲ್ಲ ಎಂದು ರೇಣುಕಾ ಮಹಾದೇವಿ ನಿರಾಕರಿಸಿದಾಗ ಅವನು ಅವಳ ಮೇಲೆ ದಾಳಿ ಮಾಡಿ ಅವಳನ್ನು ಗಾಯಗೊಳಿಸ್ತಾನೆ. ಅವಳು ಇದರಲ್ಲಿ ಸಾಯುತ್ತಾಳೆ ಮತ್ತು ಭಗವಾನ್ ಪರಶುರಾಮನು ಅದರ ಬಗ್ಗೆ ತಿಳಿದಾಗ ಕೋಪಗೊಳ್ತಾನೆ. ನಂತರ ರುದ್ರರು ಅವನನ್ನು ಸಮಾಧಾನಪಡಿಸಿ ದತ್ತಾತ್ರೇಯನ ಮಾರ್ಗದರ್ಶನದಲ್ಲಿ ಮಹೂರನಲ್ಲಿ ಅಂತ್ಯಕ್ರಿಯೆಗಳನ್ನು ಮಾಡುವಂತೆ ಕೇಳಿಕೊಂಡರು. ನಂತರ ಅವನಿಗೆ ಮಹಾರದೇವಿ ಅಂದ್ರೆ ರೇಣುಕಾ ಮಾತಾ ನೀವು ಪೂಜಿಸಲು ಮೊದಲ ಪರ್ವತದಲ್ಲಿ ಕಾಣಿಸಿಕೊಳ್ತಾರೆ ಎಂದು ಹೇಳ್ತಾನವನು. ಇದು ಪ್ರಸಿದ್ಧ ಮಹಾರ್ ದೇವಿ ರೇಣುಕಾ ಮಾತಾ ದೇವಾಲಯವಾಯಿತು. ಮಾತೃ ತೀರ್ಥ ಅಂದ್ರೆ ಅದರ ಅರ್ಥ ತಾಯಿಯ ಪೂಜೆಗೆ ಪವಿತ್ರ ಸ್ಥಳ. ಈ ಪವಿತ್ರದ ಮೇಲಿನ ಸ್ಥಳವು ಇಂದು ಸರೋವರದ ಸ್ಥಳವಾಗಿದೆ. ಇದು ಅಂತ್ಯೇಷ್ಟಿ ಸ್ಥಾನ ಅಂದ್ರೆ ಅಂತ್ಯೇಷ್ಟಿ ಸ್ಥಾನದ ಅರ್ಥ ಅಂತ್ಯಕ್ರಿಯೆಗಳನ್ನು ನಡೆಸಲಾದ ಸ್ಥಳ. ಮಹೂರ್ನಲ್ಲಿ ಋಷಿ ಜಮದಗ್ನಿ ಮಹಾರ್ ದೇವಾಲಯವಿದೆ. ಭಗವಾನ್ ಪರಶುರಾಮ ಮಹಾರ್ ದೇವಾಲಯ ಸಹ ಇದೆ. ಕಾಳಿಕಾ ಮಾತಾ ದೇವಾಲಯ ಇದೆ. ದೇವ ದೇವೇಶ್ವರನ ದೇವಾಲಯ ಕೂಡ ಇದೆ. ಮತ್ತು ಪಾಂಡವ್ ಲೇನಿ ಎಂಬ ಗುಹೆಗಳಂಥ ಅನೇಕ ದೇವಾಲಯಗಳು ಸಹ ನಾವಿಲ್ಲಿ ಕಾಣಬಹುದು. ನೋಡೋಕೆ ಅವೆಲ್ಲ ನಮ್ಗೆ ಇವಾಗಲೂ ಸಿಗುತ್ತೆ. ಮಹೂರ್ನಲ್ಲಿ ಮಹಾರ್ ಕೋಟೆಯ ಎಂಬ ಹೆಸರಿನ ಕೋಟೆ ಸಹ ಇದೆ. ಇದನ್ನು ಚಂದ್ರಾಪುರದ ಗೊಂಡ ಸಾಮ್ರಾಜ್ಯವು ಕಂಡೆಕ್ಕ ಬಲ್ಲಾಳ ಶಾ ನಿರ್ಮಿಸ್ತಾನೆ. ಈ ಕೋಟೆ ಸಾಕಷ್ಟು ದೊಡ್ಡದಾಗಿದೆ. ಆದರೆ ಅದರ ಅಂದರೆ ಅದರೊಳಗೆ ಭೇಟಿ ನೀಡಲು ಪ್ರವಾಸಿಗರು ಬಹಳ ಕಡಿಮೆ ಇರ್ತಾರೆ. ಅಂದರೆ ಅದು ಕಾಡು ಥರ ಇದೆ ಅಲ್ವಾ. renuka devi ದೇವಸ್ಥಾನವು ಶಕ್ತಿಪೀಠವಾಗಿದೆ. ಇದರ ಬಗ್ಗೆ ತಿಳಿದುಕೊಳ್ಳೋಣ ಈಗ. ಈ ದೇವಾಲಯವನ್ನು ಶಕ್ತಿ ಪಂಥರಿಂದ ಪೂಜ್ಯ ಕ್ಷೇತ್ರವೆಂದು ಪರಿಗಣಿಸಬಹುದಾಗಿದೆ. ಯಾಕಂದರೆ ಮೇಲಿನ ಪುರಾಣಗಳು ಮತ್ತು ದೇವಾಲಯಗಳು ಶಕ್ತಿಪೀಠವಾಗಿದೆ. ರೇಣುಕಾ ಮಾತೆಯನ್ನು ಜಮದಗ್ನಿ ಋಷಿಯ ಪತ್ನಿ ತನ್ನ ಸ್ವಂತ ಮಗ ಪರಶುರಾಮನಿಂದ ಶಿರಚ್ಛೇದ ಮಾಡಿದ್ದರು ಮತ್ತು ಅವಳ ತಲೆ ಇಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ರೇಣುಕಾ ನಂತರ ತನ್ನ ಮಗ ಪರಶುರಾಮನಿಗೆ ಋಷಿ ಜಮದಗ್ನಿಯಿಂದ ವರವಾಗಿ ಮರುಜನ್ಮವನ್ನು ನೀಡಿದಳು. ದಕ್ಷಯಾಗದ ಪುರಾಣ ಮತ್ತು ಸತಿಯ ಆತ್ಮಾಹುತಿಯಿಂದಾಗಿ ಈ ದೇವಾಲಯವನ್ನು ಶಕ್ತಿಪೀಠವೆಂದು ಪರಿಗಣಿಸಬಹುದಾಗಿದೆ. ಶಕ್ತಿಪೀಠಗಳು ದುರ್ಗಾ ಅಥವಾ ಆದಿಪರಾಶಕ್ತಿ ದೇಗುಲಗಳಾಗಿದ್ದು, ಶಿವನು ಹೊತ್ತುಕೊಂಡು ಅಲೆದಾಡಿದಾಗ ಸತೀದೇವಿಯ ಶವದ ಭಾಗಗಳು ಬಿದ್ದ ಕಾರಣ ಶಕ್ತಿಯ ಉಪಸ್ಥಿತಿಯೊಂದಿಗೆ ಪ್ರತಿಷ್ಠಾಪಿಸಲಾಗಿದೆ ಎಂದು ನಂಬಬಹುದಾಗಿದೆ. ಸಂಸ್ಕೃತದ ಐವತ್ತೊಂದು ವರ್ಣಮಾಲೆಗಳಲ್ಲಿ ಐವತ್ತೊಂದು ಶಕ್ತಿಪೀಠಗಳಿವೆ. ಮಹೂರಿನ ಶಕ್ತಿಯನ್ನು renuka devi ಎಂದು ಸಂಬೋಧಿಸಬಹುದಾಗಿದೆ. ಹೆಚ್ಚಿನ ಶಕ್ತಿಪೀಠವು ಕಾಲಭೈರವ ದೇವಾಲಯದೊಂದಿಗೆ ಸಂಬಂಧಿಸ ಸಂಬಂಧಿಸಿದೆ. ಇನ್ನು ಇದರ ಭೂಗೋಳಶಾಸ್ತ್ರದ ಬಗ್ಗೆ ನೋಡೋಣ. ಎಲ್ಲ ಮೂರು ಪ್ರಮುಖ ದೇವಾಲಯಗಳು ರೇಣುಕಾ ಮಾತಾ ದೇವಾಲಯ, ಭಗವಾನ್ ದತ್ತಾತ್ರೇಯ ದೇವಾಲಯ ಮತ್ತು ಅನಸೂಯ ಮಾತಾ ದೇವಾಲಯ ಮೂರು ಪರ್ವತ ಶ್ರೇಣಿಗಳ ಮೇಲೆ ನಿರ್ಮಿಸಬ ನಿರ್ಮಿಸಲಾಗಿದೆ. ಮಹೂರ ಪ್ರಾಂತ್ಯವು ಮರಗಳ ಮತ್ತು ವನ್ಯಜೀವಿಗಳಿಂದ ಸಮೃದ್ಧವಾಗಿರುವ ಕಾಡುಗಳಿಂದ ಆವೃತವಾಗಿದ್ದು, ಎಲ್ಲೆಂದರಲ್ಲಿ ಸಾಗವಾನಿ ಮರಗಳಿವೆ. ನವಿಲು, ಜಿಂಕೆ, ಕೃಷ್ಣ ಮೃಗ ಮೃಗ ಮೃಗಗಳು ಸಾರಿ ಕೃಷ್ಣ ಮೃಗಗಳು, ಚಿರತೆ ಕಾಡಿನಲ್ಲಿ ಬಹಳ ಸಾಮಾನ್ಯವಾಗಿದೆ. ಒಂದು ಪರ್ವತದ ಮೇಲೆ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾದ ಪ್ರಾಚೀನ ಮಹುರ್ಗಢ್ ಕೋಟೆ ಇದೆ. ಪ್ರಾಚೀನ ಬೇರ್ಯಾರ ಇತಿಹಾಸದಲ್ಲಿ ಮಹೂರ್ ಒಂದು ಪ್ರಮುಖ ಕೋಟೆಯಾಗಿತ್ತು. ಹದಿನಾಲ್ಕುನೂರ ಎ ಹದಿನಾಲ್ಕುನೂರ ಎಪ್ಪತ್ತ ಎಂಟರಲ್ಲಿ ಬಹುಮನಿ ಸುಲ್ತಾನರ ಅವಧಿಯಲ್ಲಿ ಇದು ಪ್ರತ್ಯೇಕ ಪ್ರಾಂತ್ಯವಾಗಿದೆ. ನಂತರ ಇದನ್ನು ಅಕ್ಬರ್ನ ಆಳ್ವಿಕೆಯಲ್ಲಿ ಬೇರರ್ ಸುಬಾಹದಲ್ಲಿ ಇಪ್ಪತ್ತು ಪರಗ ಪರಗಣಗಳೊಂದಿಗೆ ಸರ್ಕಾರಗಳಲ್ಲಿ ಒಂದಾಗಿದೆ. ಇನ್ನು ಇಲ್ಲಿ ಬರುವಂತಹ ಪವಿತ್ರ ಆಕರ್ಷಣೀಯ ತಾಣಗಳು. ಮಾಹೂರಿನ ಪ್ರಮುಖ ಆಕರ್ಷಣೆಗಳೆಂದರೆ ಮಾತಾಪುರ ನಿವಾಸಿನಿ ಶ್ರೀ ಜಗದಂಬಾ ದೇವಿ ದೇವಸ್ಥಾನ ಅಥವಾ renuka devi ದೇವಸ್ಥಾನ, ಭಗವಾನ್ ದತ್ತಾತ್ರೇಯ ದೇವಸ್ಥಾನ, ಅನುಸೂಯ ಮಾತಾ ದೇವಸ್ಥಾನ, ದೇವದೇವೇಂದ್ರ ದೇವಸ್ಥಾನ, ಪರಶುರಾಮ ದೇವಸ್ಥಾನ, ಸರ್ವತೀರ್ಥ, ಮಾತೃತೀರ್ಥ, ಭಾನುತೀರ್ಥ, ಹತಿ ದರ್ವಾಜ, ಬಾಲಸಮುದ್ರ, ಪಾಂಡವಲೀನಿ, ಮಹುರ್ಗಢ್ ಕೋಟೆ, ಮಹಾಕಾಳಿ ದೇವಸ್ಥಾನ, mahur museum, Sonapir dargah, Sheikh Farid waterfall ಅಂದರೆ ಅದಕ್ಕೆ ವಜ್ಜಾರ ಅಂತಂದು ಕರೀತಾರೆ ಈಗಿನವರು. ರಾಜೇ ಉದರಂ ಅರಮನೆಯಾಗಿದೆ. ರಾಜೇ ಉದಾರಂ ದೇಶ್ಮುಖ್ ಮತ್ತು ನಂತರ ಅವರ ಪತ್ನಿ ರಾಯ್ ಬಗನ್ ಅಂದ್ರೆ ರಾಯಲ್ ಟೈಗ್ರೆಸ್ ಅಂತಂದು ಬಿರುದು ಕೊಟ್ಟಲ್ಲ ಅವರು, ಅವಳಿಗೆ ಅವಳು ಮಹೂರ್ನ ಆಡಳಿತ ಆಡಳಿತಗಾರರಾಗಿದ್ದರು. ಮಾಹೂರ್ಗೆ ಭೇಟಿ ನೀಡುವ ಜನರು ಬಿಸಿ ನೀರಿನ ನೈಸರ್ಗಿಕ ಮೂಲಗಳನ್ನು ಹೊಂದಿರುವ ಉಂಕೇಶ್ವರ ಹಾಟ್ ಸ್ಪ್ರಿಂಗಿಗೆ ಭೇಟಿ ನೀಡುತ್ತಾರೆ. ಈ ಗಂಧಕ ಭರಿತ ನೀರು ಔಷಧೀಯ ಮೌಲ್ಯವನ್ನು ಹೊಂದಿರಬೇಕು. ಭಗವಾನ್ ಉಂಕೇಶ್ವರ ಅಂದರೆ ಮಹಾದೇವ ಅಂದರೆ ಶಿವ, ಉಂಕೇಶ್ವರ ಅಂದರೆ ಮಹಾದೇವ ಅಥವಾ ಶಿವ. ದೇವಸ್ಥಾನದ ಮತ್ತು ಆಶ್ರಮ ಸಂಕೀರ್ಣದಿಂದಾಗಿ ಉಂಕೇಶ್ವರ ಎಂಬ ಹೆಸರು ಬಂದಿದೆ. ಇನ್ನು ದೇವದೇವೇಶ್ವರದ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ದೇವದೇವೇಶ್ವರ ಮಂದಿರವು ಮಹಾನುಭಾವ ಪಂಥ್ಗೆ ಸೇರಿದ್ದು. ಇದನ್ನು ಮೂಲತಃ ಜಗದ್ಗುರು ಶ್ರೀ ದತ್ತಾತ್ರೇಯ ಪ್ರಭುವಿನ ನಿದ್ರಾಸ್ಥಾನ ಅಂದ್ರೆ ಅವರು ಮಲಗುವ ಸ್ಥಳ ಅಂತ ಕರೀತಾರೆ. ಇದು ಮಹೂರ್ ಪಟ್ಟಣದ ಎತ್ತರದ ಹೊರವಲಯದಲ್ಲಿದ್ದು ಮಹೂರ್ ಬಸ್ ನಿಲ್ದಾಣದಿಂದ ಇದು ಎರಡು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿದಿನ ಶ್ರೀ ದತ್ತಾತ್ರೇಯ ಪ್ರಭು ಮಾಹೂರ್ನ ಮೇರುವಾಡ್ ತಲ್ವಾರ್ನಲ್ಲಿ ನಿತ್ಯ ಸ್ನಾನ ಮಾಡಿ ಕೊಲ್ಹಾಪುರದ ಭಿಕ್ಷಾ ಅಂದರೆ ಭಾರತೀಯ ಸನ್ಯಾಸಿಗೆ ಬಡಿಸುವ ಊಟ ಪಾಂಚಾಲೇಶ್ವರದಲ್ಲಿ ಭೋಜನವನ್ನು ತೆಗೆದುಕೊಳ್ತಾರೆ. ಮತ್ತು ದೇವದೇವೇಶ್ವರ ಮಂದಿರ ಮಹೂರ್ ಅಂದರೆ ದತ್ತಾತ್ರೇಯ ಪ್ರಭು ದೇವರ ನಿದ್ರಾಸ್ಥಾನವಾಗಿದೆ. ಅಲ್ಲಿ ಅವರು ಮಲಗ್ತಾರೆ. ಜಗದ್ಗುರು ಅಂದರೆ ದತ್ತಾತ್ರೇಯ ಶ್ರೀ ದತ್ತಾತ್ರೇಯ ಸ್ವಾಮಿ ಚಿರಂಜೀವ ಅವತಾರ ಆದದ್ದರಿಂದ ಇಂದಿಗೂ ಶ್ರೀ ದತ್ತಾತ್ರೇಯ ಸ್ವಾಮಿ ಇಲ್ಲಿ ಮಲಗಲು ಬರುತ್ತಾರೆ ಎಂದು ಜನರು ನಂಬಿದ್ದಾರೆ. ಅಂದರೆ ಇವಾಗಲೂ ಅವರು ನಂಬ್ತಾ ಇದ್ದಾರೆ.
ನವರಾತ್ರಿ, ದತ್ತ ಪೌರ್ಣಿಮಾ ಮುಂತಾದ ಶುಭ ಸಂದರ್ಭಗಳಲ್ಲಿ ಮಹಾಪೂಜೆಯನ್ನು ಆಯೋಜಿಸಲಾಗುತ್ತದೆ. ಅದರ ನಂತರ ಮಹಾಪ್ರಸಾದದ ಅಂದರೆ ಯಾತ್ರಾರ್ಥಿಗಳಿಗೆ ಹಬ್ಬ ಹಬ್ಬ ನಡೆಯುತ್ತದೆ. ಅವರಿಗೆ ಮಹಾಪ್ರಸಾದವನ್ನು ಕೊಡುತ್ತಾರೆ. ಈ ರೀತಿಯಾಗಿ ಹಬ್ಬ ಆಚರಣೆಗಳನ್ನು ಸಹ ಮಾಡುತ್ತಾರೆ ಅಲ್ಲಿ. ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತಂದು ನನಗೆ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ವಿಡಿಯೋ ಬಗ್ಗೆ ನಿಮಗೆ ಬೇಕು ಅಂತಂದು ಅದು ನನಗೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಅದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನಲ್ಲಿ ಆಲ್ ಅಂತಂದು ಕೊಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅದು ಫಸ್ಟ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. Thank you for.